ಬಳ್ಳಾರಿಯ ಕ್ಷುಲ್ಲಕ ಬ್ಯಾನರ್ ಕಾರಣಕ್ಕಾಗಿ ಒಬ್ಬ ಅಮಾಯಕ ಸಾವನ್ನಪ್ಪಿದ್ದಾನೆ. ಇದನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಿದರೆ ನನಗೆ ಅನಿಸುವಂಥದ್ದು, ಈ ನೆಲದ ಕಾನೂನು ಮತ್ತು ವ್ಯಕ್ತಿ ಪ್ರತಿಷ್ಠೆ ಇವುಗಳ ಮಧ್ಯೆ ಸಂಘರ್ಷ ಏರ್ಪಟ್ಟಾಗ, ನೆಲದ ಕಾನೂನಿಗಿಂತ ವ್ಯಕ್ತಿ ಪ್ರತಿಷ್ಠೆ ಅನ್ನುವುದು ದೊಡ್ಡದಾದಾಗ ಏನಾಗಬಹುದು ಅನ್ನೋದಕ್ಕೆ ಬಳ್ಳಾರಿಯಲ್ಲಿ ಒಬ್ಬ ಅಮಾಯಕ ಗುಂಡಿಗೆ ಬಲಿಯಾಗಿರುವಂಥದ್ದು ಸಾಕ್ಷಿಯಾಗಿದೆ. ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷ ರಿಪಬ್ಲಿಕ್ ಬಳ್ಳಾರಿ ಅನ್ನುವಂತಹ ಹೆಸರಿನಲ್ಲಿ ಬೆಂಗಳೂರಿನಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆಯನ್ನು ಕೈಗೊಂಡಿತ್ತು. ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಬಳ್ಳಾರಿಯ ಪರಿಸ್ಥಿತಿಯನ್ನು ಅವಲೋಕನ ಮಾಡಿದಾಗ ಬಳ್ಳಾರಿಯಲ್ಲಿ ಜೂಜಾಟದ ಅಡ್ಡಾಗಳು ತಲೆ ಎತ್ತಿರುವಂಥದ್ದು, ಬಳ್ಳಾರಿಯಲ್ಲಿ ಮರಳು ಮಾಫಿಯಾ ಅವ್ಯಾಹತವಾಗಿ ನಡೀತಾ ಇರುವಂಥದ್ದು, ಬಳ್ಳಾರಿಯಲ್ಲಿ ಡ್ರಗ್ಸ್ ದಂಧೆ ಮುಕ್ತವಾಗಿ ನಡೀತಾ ಇರುವಂಥದ್ದು, ಅಂದರ್ ಬಹಾರಂತಹ ಜೂಜಾಟಗಳಿಗೆ ಯುವಕರು ಬಲಿಯಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಇಷ್ಟೇ ಅಲ್ಲ, ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮೂಕ ಪ್ರೇಕ್ಷಕರಾಗಿ ನಿಂತು ಈ ಎಲ್ಲ ಘಟನೆಗಳನ್ನು ಗಮನಿಸ್ತಾ ಇದೆ ಬಿಟ್ಟರೆ ಯಾವುದೇ ರೀತಿಯ ಕ್ರಮಗಳು ಯಾರ ಮೇಲೂ ಕೂಡ ಆಗಿಲ್ಲ. ರಾಜಶೇಖರ್ ಅನ್ನುವಂತಹ ಒಬ್ಬ ಅಮಾಯಕ ರಾಜಕೀಯ ಪ್ರತಿಷ್ಠೆಗಾಗಿ ಬಲಿಯಾಗಿದ್ದಾನೆ. ಯಾರ ರಿವಾಲ್ವರ್ನಿಂದ ಹೊರಬಂದ ಬುಲೆಟ್ನಿಂದ ಆತ ಸಾವಿಗೆ ಈಡಾದ. ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಇಲ್ಲಿಯವರೆಗೆ ನಮಗೆ ಅದನ್ನ ರಾಜ್ಯದ ಜನತೆಗೆ ತಿಳಿಸಿಲ್ಲ. ಪೋಸ್ಟ್ ಮಾರ್ಟಮ್ ಮಾಡುವಾಗ ಯಾರಾದರೂ ಬುಲೆಟ್ನಿಂದ ಸತ್ತಿದ್ರೆ ಬುಲೆಟ್ ಎಷ್ಟು ದೂರದಿಂದ ಬಂತು, ಬಾಡಿಯಲ್ಲಿ ಎಂಟ್ರಿ ಪಾಯಿಂಟ್ ಯಾವುದು, ಬುಲೆಟ್ ಬಾಡಿಯ ಒಳಗೆ ಇದೆಯೋ ಅಥವಾ ಎಕ್ಸಿಟ್ ಆಗಿದೆಯೋ, ಹಾಗೂ ಎಷ್ಟು ದೂರದಿಂದ ಬಂದಿದೆ ಅನ್ನೋದನ್ನ ಕೂಡ ತಿಳಿದುಕೊಳ್ಬಹುದು. ಈಗ ತನಿಖೆ ಮಾಡ್ತಾ ಇರುವಂತಹ ಪೊಲೀಸ್ ಅಧಿಕಾರಿಗಳು ಆ ನಿಟ್ಟಿನಲ್ಲಿ ತನಿಖೆಯನ್ನ ಮಾಡಿದಾರಾ, ಅದನ್ನು ಕೂಡ ಯೋಚನೆಯನ್ನ ಮಾಡಬೇಕು. ಇನ್ನು ಈ ಘಟನೆಯ ಹಿನ್ನೆಲೆಗೆ ಬರೋದಾದ್ರೆ, ಒಬ್ಬ ಅಮಾಯಕನ ಸಾವು ಉಂಟಾಗಿದೆ. ಇದನ್ನ ಒಂದು ಅಪರಾಧ ಅಂತ ಹೇಳಿ ನಾವು ನೋಡಿದ್ರೆ ಭಾರತ ನ್ಯಾಯ ಸಂಹಿತೆಯ ಪ್ರಕಾರ ಅದರಲ್ಲಿ ಮೂರು ಅಂಶಗಳು ಅಡಕವಾಗಿ ಇರ್ತಾವ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಒಂದು ಮೋಟಿವ್, ಎರಡನೇದು ಪ್ರಿಪರೇಷನ್, ಮೂರನೇದು ಕಮಿಷನ್. ಯಾವುದೇ ಒಂದು ಅಪರಾಧ ಆಗಬೇಕಾದ್ರೆ ಇದರ ಹಿಂದೆ ಇರುವಂತಹ ಮೋಟಿವ್ ಏನು ಅಂತ. ಬಳ್ಳಾರಿಯಲ್ಲಿ ಬ್ಯಾನರನ್ನು ತೆರವುಗೊಳಿಸಿದ್ರು ಅನ್ನುವ ಕಾರಣಕ್ಕಾಗಿ ಯಾವ ಸ್ಥಳದಲ್ಲಿ ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರು ಬ್ಯಾನರನ್ನು ತೆರವುಗೊಳಿಸಿದ್ದಾರೆ ಅಲ್ಲಿಯೇ ಬ್ಯಾನರ್ನ ಕಟ್ಟಬೇಕು ಅನ್ನುವಂಥದ್ದು ಪ್ರತಿಷ್ಠೆ. ಇದಕ್ಕೆ ಕಾಂಗ್ರೆಸ್ಸಿನ ಶಾಸಕರು, ಅವರ ಜೊತೆಗೆ ಇರುವಂಥವರು, ಅವರ ಅನುಯಾಯಿಗಳನ್ನು ತೆಗೆದುಕೊಂಡು ಹೋಗಿ ಬ್ಯಾನರನ್ನು ಅಲ್ಲೇ ಕಟ್ಟಬೇಕು ಅನ್ನುವಂತಹ ಪ್ರತಿಷ್ಠೆ ಇಟ್ಕೊಂಡು ಹೋಗಿದ್ದು ಈ ಪ್ರಕರಣದ ಮೋಟಿವ್. ಈ ಪ್ರಕರಣದಲ್ಲಿ ಪ್ರಿಪರೇಷನ್ ಆಗಿದೆಯಾ ಅಂದ್ರೆ ಒಂದು ಅಪರಾಧ ಮಾಡಬೇಕು ಅನ್ನೋದಕ್ಕೆ ಸಿದ್ಧತೆ ನಡೆದಿದೆಯಾ? ಈ ಪ್ರಕರಣವನ್ನು ಗಮನಿಸಿದಾಗ ಜನಾರ್ದನ್ ರೆಡ್ಡಿ ಅವರ ಮನೆಯ ಮುಂಭಾಗಕ್ಕೆ ನೂರಾರು ಜನ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಬರ್ತಾರೆ. ಅವರು ಯಾರೂ ಕೂಡ ಆ ಸ್ಥಳದ ರಹವಾಸಿಗಳು ಅಲ್ಲ. ಅವರು ಐದು ಕಿಲೋಮೀಟರ್, ಎಂಟು ಕಿಲೋಮೀಟರ್, ಹತ್ತು ಕಿಲೋಮೀಟರ್ ದೂರದಲ್ಲಿ ವಾಸ ಆಗುವಂಥವರು ಈ ಸ್ಥಳಕ್ಕೆ ಬಂದರು ಅಂತ ಹೇಳಿದ್ರೆ ಅಲ್ಲಿ ಪ್ರಿಪರೇಷನ್ ಆಗಿದೆ, ಅಂದ್ರೆ ಒಗ್ಗೂಡಿದ್ದಾರೆ, ಕ್ರಿಮಿನಲ್ ಕಾನ್ಸ್ಪಿರಸಿ ಆಗಿದೆ, ಇಲ್ಲಿ ಗಲಾಟೆ ಮಾಡಬೇಕು ಅಂತ ಹೇಳಿ ಅವರೆಲ್ಲರೂ ಅಲ್ಲಿಗೆ ಬಂದಿದ್ದಾರೆ. ಅಲ್ಲಿ ಪೆಟ್ರೋಲ್ ಬಾಟಲ್ಗಳನ್ನ ತಂದಿದ್ರು, ಕಲ್ಲುಗಳನ್ನ ಮೂಟೆಗಳಲ್ಲಿ ತುಂಬಿಕೊಂಡು ಬಂದಿದ್ರು, ಬಡಿಗೆಗಳನ್ನ ಹಿಡಿದು ಬಂದಿದ್ರು ಅಂತ ಹೇಳಿದ್ರೆ ಇಲ್ಲಿ ಅಪರಾಧವನ್ನ ಮಾಡಲೇಬೇಕು ಅನ್ನುವಂತಹ ಪ್ರಿಪ್ರೇಷನ್ ಬಂದಿದ್ದಾರೆ. ಅಷ್ಟು ಬಂದ ಮೇಲೆ ಏನಾಯಿತು? ಕಾರ್ಯಕರ್ತರ ಮಧ್ಯೆ ಘರ್ಷಣೆಗಳು, ವಾಗ್ವಾದಗಳು, ಆನಂತರ ಒಬ್ಬರಿಗೆ ಒಬ್ಬರು ಬಲಪ್ರಯೋಗ ಮಾಡುವಂಥದ್ದು, ಆನಂತರ ಏರ್ ಫೈರ್ ಮಾಡುವಂಥದ್ದು, ಜನಾರ್ದನ್ ರೆಡ್ಡಿ ಅವರ ಮನೆ ಮೇಲೆ ಶೂಟ್ ಮಾಡಿರುವಂಥದ್ದು, ಇದೆಲ್ಲದೂ ನಡೆದಿದೆ. ಅಂದರೆ ಕಮಿಷನ್ ಆಗಿದೆ. ಈ ಎಲ್ಲ ಪ್ರಕರಣಗಳಲ್ಲಿ ಒಬ್ಬ ಅಮಾಯಕ ಸಾವಿಗೆ ಬಲಿಯಾಗಿದ್ದಾರೆ. ಸ್ನೇಹಿತರೆ, ಇಷ್ಟು ಸಣ್ಣ ಕಾರಣಕ್ಕಾಗಿ ಒಂದು ಜೀವ ಹೋಗುವಂತಹ ಅವಶ್ಯಕತೆ ಇತ್ತ? ಬಳ್ಳಾರಿ ಈಗ ನಿಜಕ್ಕೂ ರಿಪಬ್ಲಿಕ್ ಇದೆ ಅಂತ ಹೇಳಿ ಹೇಳೋದಕ್ಕೆ ಏನು ಅಂಶಗಳು ಕಾಣ್ತವೆ ಅಂದರೆ, ಜಿಲ್ಲಾಡಳಿತ ಮತ್ತು ಅಲ್ಲಿಯ ಪೊಲೀಸ್ ಇಲಾಖೆ ಸಕ್ರಿಯವಾಗಿದ್ದರೆ ಈ ಪ್ರಕರಣವನ್ನು ಯಾವ ರೀತಿ ಇತ್ಯರ್ಥ ಮಾಡಿಬಿಡಬಹುದಾಗಿತ್ತು? ಮೊದಲನೇದಾಗಿ ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸ್ಗಳು ಇದ್ದಾವೆ. ಮೂರ್ತಿ ಉದ್ಘಾಟನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಏನೇನನ್ನು ಪಾಲಿಸಬೇಕು, ಯಾರ್ಯಾರ ಅನುಮತಿಯನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಜಿಲ್ಲಾಡಳಿತ ಈ ಎಲ್ಲ ಅನುಮತಿಗಳು, ಈ ಎಲ್ಲ ನಿಯಮಗಳು ಪಾಲನೆ ಆಗಿದ್ದಾವ ಅಂತ ಹೇಳಿ ನೋಡಿದರೆ, ಅವುಗಳನ್ನು ಸರಿ ಮಾಡಿದ್ದರೆ ಅಲ್ಲೇ ಬಹಳಷ್ಟು ಬೇರೆಯ ಬೆಳವಣಿಗೆಗಳನ್ನು ತಡೆಯಬಹುದಾಗಿತ್ತು. ಎರಡನೇದು, ಒಂದು ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬ್ಯಾನರನ್ನು ಅಳವಡಿಸಬೇಕು ಅಂದರೆ ಅದನ್ನು ಕಡ್ಡಾಯವಾಗಿ ಅನುಮತಿಯನ್ನು ಪಡೆದುಕೊಳ್ಬೇಕು. ಒಂದೊಂದು ಸ್ಥಳದಲ್ಲಿ ಬ್ಯಾನರನ್ನು ಹಚ್ಚೋದಕ್ಕೆ ತೆರಿಗೆಯನ್ನು ಕಟ್ಟಿ ಆ ರಸೀದಿಯನ್ನು ಆ ಬ್ಯಾನರ್ ಮೇಲೆ ಅಂಟಿಸಬೇಕು ಅನ್ನುವಂಥದ್ದು ರೂಲ್ಸ್ ಇದೆ. ಅಲ್ಲಿ ಸಾವಿರಾರು ಬ್ಯಾನರ್ಗಳನ್ನು ಹಾಕಿದ್ರು, ಅವೆಲ್ಲವಕ್ಕೂ ಅನುಮತಿಯನ್ನು ಕೊಟ್ಟಿದ್ರ? ಆ ಬ್ಯಾನರ್ ಮೇಲೆ ಅನುಮತಿಯ ಪತ್ರವನ್ನು ಅಂಟಿಸಿದ್ರ? ಇವು ಆಗಿಲ್ಲ ಅಂತ ಹೇಳಿದ್ರೆ ಅವಾಗ ಕಾರ್ಪೊರೇಷನ್ ಅಧಿಕಾರಿಗಳು ಅದನ್ನ ಕ್ರಮ ತೆಗೆದುಕೊಂಡಿದ್ರೆ, ಪೊಲೀಸ್ ಅಧಿಕಾರಿಗಳು ಇವುಗಳನ್ನ ಪರಿಶೀಲನೆ ಮಾಡಿದ್ರೆ ಅಲ್ಲೇ ಆ ಪ್ರಕರಣವನ್ನ ನಿಲ್ಲಿಸಬಹುದಾಗಿತ್ತು. ಓಕೆ, ಅನುಮತಿ ಇಲ್ಲದೆ ಸಾವಿರಾರು ಬ್ಯಾನರ್ನ ಹಾಕಿದ್ರು, ಅದು ಜನಾರ್ದನ್ ರೆಡ್ಡಿ ಅವರ ಮನೆಗೆ ಹೋಗುವಂತಹ ಬಾಗಿಲಿನಲ್ಲಿ ಅವರ ಕಣ್ಣಿಗೆ ರಾಚುವಂತಾನೆ ಅದನ್ನ ಕಟ್ಟಿದ್ರು ಅಂತ ಹೇಳಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಜನಾರ್ದನ್ ರೆಡ್ಡಿ ಅಥವಾ ಅವರ ಬೆಂಬಲಿಗರು ಅನುಮತಿ ಇಲ್ಲದೆ ಈ ಬ್ಯಾನರನ್ನು ಕಟ್ಟಿದ್ದಾರೆ ಅಂತ ಹೇಳಿ ಒಂದು ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಟ್ಟು ಅದನ್ನು ತೆರವುಗೊಳಿಸಬಹುದಾಗಿತ್ತು. ಆದರೆ ಜಿಲ್ಲಾ ಆಡಳಿತದ ಮೇಲೆ ಆ ವಿಶ್ವಾಸ ಇಲ್ಲದೆ ಇದ್ದಾಗ ಮುಂದೆ ಅದನ್ನು ಅವರೇ ತೆರವುಗೊಳಿಸುವಂತಹ ಪ್ರಯತ್ನವನ್ನು ಮಾಡಿರಬಹುದು. ಅವರೇ ತೆರವುಗೊಳಿಸಿದಾಗಲೂ ಕೂಡ ಪೊಲೀಸ್ ಇಲಾಖೆ ನೀವು ಯಾವ ಕಾರಣಕ್ಕಾಗಿ ಇದನ್ನು ತೆರವುಗೊಳಿಸಿದ್ರಿ, ಒಂದು ವೇಳೆ ಅವರು ಪರ್ಮಿಷನ್ ತಗೊಂಡಿದ್ರೆ ಅಲ್ಲಿನೇ ಅದನ್ನ ನಿಲ್ಲಿಸುವಂಥದ್ದು, ಒಂದು ವೇಳೆ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಪರ್ಮಿಷನ್ ಇಲ್ಲ ಹಾಗಾಗಿ ಇದಕ್ಕೆ ಕೊಡೋದಿಲ್ಲ ಅಂತ ಹೇಳಿ ಹೇಳಿ ಅದನ್ನ ಅಲ್ಲಿಗೆ ಮುಗಿಸಬಹುದಾಗಿತ್ತು. ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಈ ವ್ಯಕ್ತಿಯ ಪ್ರತಿಷ್ಠೆಯ ಮುಂದೆ ಮಂಡಿ ಊರಿ ನಿಂತು ಬಿಟ್ಟಾಗ ಏನು ಅನಾಹುತ ಆಗಬಹುದು ಅನ್ನೋದಕ್ಕೆ ಇದು ಸಾಕ್ಷಿ. ಒಬ್ಬ ಅಮಾಯಕ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಸನ್ಮಾನ್ಯ ಜಮೀರ್ ಅಹಮದ್ ಅವರು ಹೋಗಿ ಆ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷದ ನೆರವನ್ನ ಕೊಟ್ಟಿದ್ದಾರೆ. ಸರ್ಕಾರ ಇಪ್ಪತ್ನಾಲ್ಕು ಗಂಟೆ ಮೊದಲು ಬಂದು ಯಾರು ರಿಪೋರ್ಟ್ ಮಾಡ್ಕೊಂಡಿದ್ರು ಆ ಎಸ್ ಪಿಯನ್ನ ಅಮಾನತು ಮಾಡಿದೆ. ಈ ಎರಡು ಘಟನೆಗಳು ಯಾವ ಸಂದೇಶವನ್ನ ಕೊಡಬಹುದು? ಒಂದು ವೇಳೆ ಕಾಂಗ್ರೆಸ್ ಕಾರ್ಯಕರ್ತ ಕಾಂಗ್ರೆಸ್ ನಾಯಕನ ಗನ್ಮ್ಯಾನಿನ ರಿವಾಲ್ವರ್ನಿಂದ ಬಂದ ಬುಲೆಟ್ನಿಂದನೇ ಸತ್ತಿದ್ದರೆ, ಒಬ್ಬ ನಾಯಕನ ಪ್ರತಿಷ್ಠೆಗಾಗಿ ಒಬ್ಬ ಕಾರ್ಯಕರ್ತನನ್ನ ಬಲಿ ತೆಗೆದುಕೊಂಡ್ರೆ ಅದಕ್ಕೆ ಇಪ್ಪತ್ತೈದು ಲಕ್ಷ ನಾವು ಬೆಲೆ ನಿಗದಿ ಮಾಡಿದ್ದೀವಿ ಅನ್ನುವಂತಹ ಸಂದೇಶವನ್ನ ಕೊಡ್ತಾ ಇದ್ದೀರಾ. ಇಪ್ಪತ್ನಾಲ್ಕು ಗಂಟೆ ಮೊದಲು ಬಂದು ರಿಪೋರ್ಟ್ ಮಾಡಿಕೊಂಡಿರುವಂತಹ ಎಸ್ ಪಿ ಈ ಘಟನೆಗೆ ಯಾವ ರೀತಿ ನಿರ್ಲಕ್ಷ್ಯವನ್ನ ನೀವು ನೋಡ್ತೀರಿ? ಅಂತಹ ಎಸ್ ಪಿಯನ್ನ ಅಮಾನತು ಮಾಡೋದ್ರ ಮೂಲಕ ನೀವು ರಾಜ್ಯದಲ್ಲಿ ಕೆಲಸ ಮಾಡುವಂತಹ ಅಧಿಕಾರಿಗಳಿಗೆ ಏನು ಸಂದೇಶವನ್ನ ಕೊಡ್ತಾ ಇದ್ದೀರಿ? ಕರ್ನಾಟಕದ ಅಧಿಕಾರಿಗಳ ಆತ್ಮಸ್ಥೈರ್ಯ ಇದರಿಂದ ಕಳೆದು ಹೋಗೋದಿಲ್ವಾ? ಸ್ನೇಹಿತರೆ, ಸರ್ಕಾರಗಳು ಬರ್ತವೆ, ಹೋಗ್ತವೆ, ಪಕ್ಷಗಳು ತಲೆ ಎತ್ತುತ್ತವೆ, ತಲೆ ತಗ್ಗಿಸ್ತವೆ. ಆದರೆ ವ್ಯವಸ್ಥೆಯಲ್ಲಿ ಒಂದು ನಿಯಮ ಅನ್ನುವಂಥದ್ದು ಬಹಳ ಮುಖ್ಯ. ಯಾವುದೇ ಸರ್ಕಾರಗಳು ಬಂದಾಗಲೂ ಕೂಡ ಈ ಸಂವಿಧಾನದ ನಿಯಮವನ್ನು ಎತ್ತಿ ಹಿಡಿತೇವೆ ಅನ್ನುವಂತಹ ಪ್ರಯತ್ನವನ್ನು ಮಾಡಲಾರ್ದೆ ಈ ಎಲ್ಲ ಆಡಳಿತದ ಅಂಗಗಳು ವೈಯಕ್ತಿಕ ಹಿತಾಸಕ್ತಿಯನ್ನು ಈಡೇರಿಸ್ಕೊಳ್ಳಿಕ್ಕೆ ಇರುವಂತಹ ಟೂಲ್ ಕಿಟ್ಗಳು ಅಂತ ಹೇಳಿ ಭಾವಿಸ್ಕೊಂಡ್ರೆ ಏನು ಆಗಬಹುದು? ಇದನ್ನ ಬಳ್ಳಾರಿ ರಿಪಬ್ಲಿಕ್ ಅಂತ ಹೇಳಿ ಜನ ಮಾತನಾಡ್ತಿದ್ದಾರೆ. ಇಂತಹ ಘಟನೆ ಸರ್ಕಾರದ ಆಡಳಿತ ವ್ಯವಸ್ಥೆ ಯಾವ ರೀತಿ ಇರಬೇಕು ಅನ್ನೋದನ್ನು ಜನರ ಮುಂದೆ ಚಿಂತೆ ಮಾಡುವಂತೆ, ಯೋಚನೆ ಮಾಡುವಂತೆ, ಸಂವಾದ ಮಾಡುವಂತೆ ನಮಗೆ ಅಣಿ ಮಾಡ್ತಾ ಇದೆ. ನಮಸ್ಕಾರ.